ಆಶ್ವಾಸನೆ ಬೇಡ, ಕೆಲಸ ಆಗಬೇಕು, ಕೆಲಸ ಆಗಬೇಕು, ನೀರು ಬರಬೇಕು. ಈಗಾಗಲೇ ಕೊಟ್ಟಬಾಗಿ ಯಾತ ನೀರು ಬರ್ತಾ ಇದೆ ಅಂದ್ರೆ ಅಲ್ಲಿ ತನಕ ಅಷ್ಟೇ ಬರ್ತಾ ಇದೆ, ಇದ್ರ ಮುಂದೆ ಬರ್ತಾ ಇಲ್ಲ. ಅದು ಮುಂದೆ ಬಂದ್ರೆ ಅದು ನೀರು ಬರ್ತಾ ಇಲ್ಲ, ಅದಕ್ಕೂ ವ್ಯವಸ್ಥೆ ಇಲ್ಲ, ಏನಿಲ್ಲ. ಅದಕ್ಕೆ ಇದೇ ತರ ನಮ್ ಕೊಟ್ಟಬಾಗಿ ಯಾತ ನೀರಾವರಿ ಆಯ್ತು, ಈಗಾಗಲೇ ಕರಗಾಂವ ಯಾತ ನೀರಾವರಿ ಆಯ್ತು. ಇದು ಎಷ್ಟು ನಮ್ಮ ಪ್ರಯತ್ನ ಮಾಡಿದ್ರು ಕಡಿಮೆ ಬೇಕು, ಇದು ಆಗೋ ತನಕ ಬಿಡಬಾರ್ದು ಅನ್ನೋದು ನಮ್ದು ಆಸೆ ಅದ. ಅದು ಎಲ್ಲರೂ ಇದೇ ರೀತಿ ನಮ್ಮ ರೈತ ಬಾಂಧವರೆಲ್ಲರೂ ಸಹಕಾರ ಕೊಡಬೇಕು. ಇದು ಆಗೋವರೆಗೆ ನಾವೆಲ್ಲರೂ ಪ್ರತಿಭಟನೆ ಮಾಡ್ಕೊಂಡು ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಕನ್ನಡ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂಥ ಚನ್ನಪ್ಪಣ್ಣ ಪೂಜಾರಿ ಅವರೇ, ನಮ್ಮ ರೈತ ಸಂಘದ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಗುರೂಜಿ ಅವರೇ, ಏನ ಕರಗಾಂವ ಏತ್ ನೀರಾವರಿ ಮತ್ತ ಹನುಮಾನ್ ಏತ್ ನೀರಾವರಿ ಈ ಹೋರಾಟಕ್ಕ ಮತ್ತ ಇನ್ನೊಂದು ಬೆಂಡವಾಡ ಏತ್ ನೀರಾವರಿ ಈ ಹೋರಾಟಕ್ಕ ನಮ್ಮ ನ್ಯಾಯವಾದಿ ಸಂಘದವ್ರ ಸಹಿತ ಬೆಂಬಲ ಸೂಚಿಸ್ಯಾರು. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದ ಅಂತ ತಿಳಿಸ್ತು. 4ನೇ ತಾರೀಕ ಹೋರಾಟ ಮಾಡ್ತು ಅಂದ ಕೂಡ್ಲೇನ ಎಲ್ಲಾ ಚಟುವಟಿಕೆ ಚಾಲು ಆಗೈತಿ. ಏನಪ್ಪಾ ಅಂತಂದ್ರ ಈಗ 2 ದಿವಸ ಜಾಗನೂ ಏನೋ ಖರೀದಿ ಮಾಡ್ಯಾರ ಅನ್ನೋ ಸುದ್ದಿ ಐತಿ. ಇವತ್ ಮತ್ ಗುದ್ಲಿ ಪೂಜಾನು ಮಾಡತ್ತಾರ ಮಾತಾರ. ಆದ್ರ 2014ರಿಂದ ಹೈ ಪೇಪರ್ದಾಗ ನಾವು ನೋಡೇವಿ ಬಿಟ್ಟಾರೀಗ ಪೂಜೆ ಮಾತ್ರ ಹೆಚ್ಚು ಮಾಡ್ಕೊತ ಬಂದಾರ. ಇವತ್ತು ಕಾಂಗ್ರೆಸ್ ಅವರು ಮಾಡ್ಯಾರು, ಬಿಜೆಪಿ ಅವರು ಮಾಡ್ಯಾರು. ಅವ್ರ ವೋಟ್ ಬ್ಯಾಂಕಿಗಾಗಿ ತಮ್ಮ ಅನುಕೂಲಕ್ಕಾಗಿ ಅವ್ರು ಏನೈತಿ ಪೂಜೆ ಮಾಡೋದು ಬಿಟ್ಟಿಲ್ಲ. ಆದ್ರೆ ಇವತ್ತು ಹಂಗ ಅವಕಾಶ ಇಲ್ಲ. ಇವತ್ತೇನೋ ಅಧಿಕೃತ ಲೆಟರ್ ತಗೊಂಡು ಬರ್ತೀವಿ ಅಂದಾರಂತೀನಿ. ಅಧಿಕೃತ ಲೆಟರ್ ಅಂದ್ರೆ ಹಂಗ ಎಷ್ಟು ಕೋಟಿ ಸ್ಯಾಂಕ್ಷನ್ ಆತು, ಯಾರಿಗೆ ಟೆಂಡರ್ ಆತು, ಎಷ್ಟು ದಿವಸದಾಗ ಮುಗಿಸ್ಕೊಡ್ತೀರಿ, ಇದನ್ನ ಕೇಳೋದು ಮತ್ತ.
ಏನ ನಮ್ಮ ಕರಗಾವಿ ಏತ್ ನೀರಾವರಿ ಐತ್ಲ, ಈಗ ಇವತ್ತೇನೋ ಗುದ್ಲಿ ಪೂಜೆ ಐತೆ ಅಂತ ನಮಗ ಮಾಹಿತಿ ಕೊಡತಾರು. ಆದ್ರ ಎಷ್ಟ್ ಮಟ್ಟಿಗೆ ಕರೆ ನಮಗ ಗೊತ್ತಿಲ್ಲ. ಗುದ್ಲಿ ಪೂಜೆ ಯಾವಾಗ ಆಕೈತೋ, ನಮ್ಮ ವೇದಿಕೆಗೆ ಬಂದು ಯಾವಾಗ ಹೇಳ್ತಾರೋ ಆ ಮಾತ. ಆದ್ರ 2014ರಲ್ಲಿ ಕೂಡ ನಾವ ಮನೆ ಮನೆಗೆ ತಿರುಗಿ ನಾವ ಕರಗಾಂವ ಏತ್ ನೀರಾವರಿ ಜಾರಿಗೊಳಿಸ್ಬೇಕಂತ ಚಿಕ್ಕೋಡಿ ತಾಲೂಕಾ ಚಿಕ್ಕೋಡಿ ತಾಲೂಕಿನಿಂದ ಪ್ರತಿಯೊಂದು ಗ್ರಾಮದಲ್ಲಿ ಕದಂ ಆಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ಬೋದು, ನಮ್ಮ ರಾಜು ಪವಾರ್ ಆಗಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಂದು ಗ್ರಾಮಕ್ಕೆ ಅಟೆಂಡ್ ನಾವು ಮನೆಗೆ ನಮ್ಮ ರೈತರಿಗೆ ಭೇಟಿಯಾಗಿದ್ದು. ಆದ್ರೂ ಕೂಡ ನಮ್ಮ ರೈತರ ಇದೇ ನಮಗೆ ಸಕ್ಸಸ್ ಆಕೈತಿ ಆಮೇಲೆ ಬಿಡುವಪ್ಪ ಅಂತ ಹೇಳಿ ಅದು ಅವ್ರ ತಲೆಯಾಗ ಬಂದ್ಬಿಟ್ಟ. ಅದ್ರ 2016ರಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡೋದಿತ್ತು ಇದ್ರ ಬಗ್ಗೆ. ಏನಂತ ಕರಗಾಂವ್ ಏತ ಜಾರಿಗೊಳಿಸ್ಲೇಬೇಕು, ಇದು ಕರಗಾಂವ್ ಏತ ಚಾಲು ಮಾಡ್ಲೇಬೇಕು ಅಂತ ಹೇಳಿ ಕೊಡ್ಬೇಕು ಮೊದಲ. ಇದು ಒಂದ ಅಲ್ಲ, ಎಲ್ಲಾ ಕೂಡ ನಾವು ಹೋರಾಟ ಮಾಡಿ ಪಡ್ಕೊಳ್ಳುವಂತ ಹಣೆಬರ ನಮ್ಮದೈತಿ.
ಈಗ ತಾನೇ ಆಗಮಿಸಿರುವಂತ ರೈತ ದೇವರು ಎಂದೇ ಹೆಸರಾಗಿರುವಂತಹ ರಾಜ್ಯದ ಅಧ್ಯಕ್ಷರಾಗಿರುವಂತಹ ಚನ್ನಪ್ಪನ ಪೂಜಾರಿಯವರು ಈ ಹೋರಾಟಕ್ಕೆ ಆಗಮಿಸಿದ್ದಾರೆ. ಎಲ್ಲ ರೈತರ ಸ್ವಾಗತವನ್ನು ಕೋರ್ತೀನಿ. ನೇರವಾಗಿ ಚನ್ನಪ್ಪನ ಪೂಜಾರಿಯವರು ವೇದಿಕೆಯ ಮೇಲೆ ಬರಬೇಕಂತ ವಿನಂತಿಸಿಕೊಳ್ತೇನೆ. ದಯವಿಟ್ಟು ಎಲ್ಲ ನ್ಯಾಯವಾದಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕಂತ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರಾಜ್ಯದಲ್ಲಿ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಚನ್ನಪ್ಪನವರು ವೇದಿಕೆ ಮೇಲೆ ಬರಬೇಕಂತ ವಿನಂತಿಸಿಕೊಳ್ತೇನೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ರವಿಯನ್ನ ಮಳೆಯವರು ಮಾತಾಡಬೇಕಂತ ವಿನಂತಿಸಿಕೊಳ್ತೇನೆ.
ರೈತರಿಗೆ ಏನು ಕೂಡ ಬೇಕಾಗಿಲ್ಲ. ರೈತರಿಗೆ ಏನ್ ಬೇಕಪ್ಪ ಅಂತಂದ್ರೆ ನೀರು ಬೇಕು, ವಿದ್ಯುತ್ ಬೇಕು, ಮತ್ತೆ ಬೆಳೆಗಳಿಗೆ ದರ ಬೇಕು.
ಈ ಒಂದು ಕರಗಾಂವ್ ಹಾಗೂ ಹನುಮಾನ ಯಾತ ನೀರಾವರಿ ಹೋರಾಟಕ್ಕೆ ನ್ಯಾಯವಾದಿಗಳ ಸಂಘದಿಂದ ಕೂಡ ನಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಹಾರ್ದಿಕವಾಗಿ ರೈತ ಸಂಘದ ವತಿಯಿಂದ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇವೆ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.